ಬಿಗ್ ಬಾಸ್ ಹೋಗ್ಬೋದಾ ಸಚಿನ್ ಅವರು ನೆಕ್ಸ್ಟ್ ಕಂಟೆಸ್ಟೆಂಟ್ ಅಂತ ಇದಕ್ಕೆ ಅಂತ?
ಇಲ್ಲಪ್ಪ. ಇಲ್ಲ ಇಲ್ಲ, ನನ್ನವರೆಗೂ ಅದು ಯಾವತ್ತೂ ಬಂದಿಲ್ಲ. ಅದು ಬಿಗ್ ಬಾಸ್ ಅದು ತುಂಬಾ ದೊಡ್ಡ ಜವಾಬ್ದಾರಿ. ಅದು ನನ್ನ ಮೈಂಡ್ ಸೆಟ್ಟಿಗೆ ಅದಾಗಿ.
ಕ್ರಿಕೆಟ್ ಅಲ್ಲೂ ಕೂಡ ನೀವಿದ್ದೀರಾ, ಸುದೀಪ್ ಸರ್ ಜೊತೆ ಒಂದಷ್ಟು ಮ್ಯಾಚ್ಗಳು.
ಸುದೀಪ್ ಸರ್ ನನ್ನ ಪರಿಚಯ ಆಗಿದೆ ಕ್ರಿಕೆಟ್ ಇಂದ. ಸೊ ಆ ಬಾಂಡಿಂಗ್ ಒಂದು 5-6 ವರ್ಷದ ಬಾಂಡಿಂಗ್ ಸುದೀಪ್ ಸರ್ ಜೊತೆ ಕ್ರಿಕೆಟ್ ಆಡ್ತಾ ಆಡ್ತಾ ಕಳೆದಿರೋ ಟೈಮ್ಗಳು ಸಾಕಷ್ಟು ಇದೆ. ಅವ್ರ ನಾಲೆಜ್ ಕ್ರಿಕೆಟ್ ಮೇಲೆ ಸಿನಿಮಾದ ಎಷ್ಟಿದೆಯೋ ಅಷ್ಟೇ ನಾಲೆಜ್ ಕ್ರಿಕೆಟ್ ಅಲ್ಲೂ ಇದೆ ಅವ್ರಿಗೆ. ಅವ್ರ ಪ್ಯಾಷನ್ನ ಇವತ್ತಿಗೂ ಗ್ರೌಂಡಲ್ಲಿ ಫಸ್ಟ್ ಅವರೇ ಇರ್ತಾರೆ.
ನೀವು ಪೊಲಿಟಿಕ್ಸ್ ಇಂಟ್ರೆಸ್ಟ್ ಇದೆಯಾ ಇಲ್ಲ ಬರೀ ಸಿನಿಮಾನೇ ಕಂಪ್ಲೀಟ್ ಆಗಿ ಮಾಡಬೇಕು ಅನ್ನೋದೇನಾದ್ರು?
ನಾವು ರಾಜಕೀಯನ ಟೋಟಲ್ ಆಗಿ ಮಾಡೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಅಥವಾ ನಾವು ಪೂರ್ತಿ ಅದರಲ್ಲಿ ಇರ್ತೀವಿ ಅಂತಾನೂ ಹೇಳಕ್ಕಾಗಲ್ಲ. ಸಮಯ ಸಂದರ್ಭ ಇವತ್ತು ತಂದೆಗೆ ಸಪೋರ್ಟ್ ಆಗಿ ಒಂದು ಬ್ಯಾಕ್ ಬೋನ್ ಆಗಿ ನಾನು ಏನ್ ಕೆಲಸ ಮಾಡ್ತಾ ಇರ್ತೀನಿ, ಅದ್ರ ಪಾಡಿಗೆ ಅದ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದ್ ಬಿಟ್ಟು ನನ್ನ ಪರ್ಸನಲ್ ಪ್ಯಾಷನ್ ಸಿನಿಮಾ, ಅದಕ್ಕೂ ಟೈಮ್ ಕೊಡ್ತೀನಿ.
ಅವ್ರಿಗೇನೋ ರಾಜಕಾರಣಿಗಳ ಮಕ್ಕಳು, ಶ್ರೀಮಂತರ ಮಕ್ಕಳು, ದುಡ್ಡಿರುತ್ತೆ, ಆರಾಮಾಗಿ ಬರ್ತಾರೆ.
ಅದ್ ಸಹಜ ಅಲ್ವಾ? ಈಗ ಏನಾಗತ್ತೆ, ನಾನು ರಾಜಕಾರಣ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದು, ನನ್ನ ತಂದೆ ರಾಜಕಾರಣಿ ಆಗಿರೋದ್ರಿಂದ ಏನಾಗುತ್ತೆ, ನನಗೆ ಅಲ್ಲಿ ಅಕ್ಸೆಪ್ಟೆನ್ಸ್ ಈಸಿ ಇರುತ್ತೆ, ಇಲ್ಲಿ ಅಕ್ಸೆಪ್ಟೆನ್ಸ್ ನನಗೆ ಕಷ್ಟನೇ ಇರುತ್ತೆ.
ಲವ್ ಸ್ಟೋರಿ ವಿತ್ ಕ್ರೈಮ್ ಡ್ರಾಮಾನ ಇಲ್ಲ ಬರೀ ಕ್ರೈಮ್ ಡ್ರಾಮಾನ ಇಲ್ಲ ಹೆಂಗ್?
ಒಂದು ಪರ್ಟಿಕ್ಯುಲರ್ ಜಾನರ್ಗೆ ನಾವು ಫಿಕ್ಸ್ ಮಾಡಕ್ ಆಗಲ್ಲ. ಈ ಸ್ಟೋರಿಲಿ ಎಲ್ಲಾ ಎಲಿಮೆಂಟ್ಸು ಇದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಸ್ಪೆಷಲ್ ಗೆಸ್ಟ್ ಒಬ್ರಿದ್ದಾರೆ. ಸೊ ಇವರು ಈಗ ಒಂದು ಸಿನಿಮಾ ಮಾಡ್ತಾ ಇದಾರೆ. ಟೈಟಲ್ ಸಿಕ್ಕಾಪಟ್ಟೆ ಕ್ಯಾಚಿ ಆಗಿದೆ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ಫಸ್ಟ್ ಆ ಒಂದು ಗೆಸ್ಟ್ ನ welcome ಮಾಡ್ತೀನಿ. ಸಚಿನ್ ಚೆಲುವರಾಯಸ್ವಾಮಿ ಅವರು ಇವತ್ತು ನನ್ನ ಜೊತೆ ಇದ್ದಾರೆ. Hi sir, ಹೇಗಿದ್ದೀರಾ?
Hi, how are you? Good, ನೀವು ಹೇಗಿದ್ದೀರಾ?
ಆಫ್ಟರ್ ಲಾಂಗ್ ಟೈಮ್ ನನ್ನ ಜೊತೆ ಸಿಗ್ತಾ ಇರೋದು.
ಎಸ್, ನಿಮ್ ಜೊತೆ ಸಿಗ್ತಾ
ಎಸ್, ಮತ್ತೆ ಆರಾಮ್ ಸರ್? ಎಲ್ಲ ಆರಾಮ್ ಸರ್, ಎಲ್ಲ ಆರಾಮಾಗಿ ನಡೀತಾ ಇದೆ, ಚೆನ್ನಾಗಿ ಹೋಗ್ತಾ ಇದೆ.
ಆರಾಮ್, ನೀವೆಲ್ಲ ಆರಾಮ?
ಅಂಡ್ ನೀವು ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀರಾ ಅಂತ ಅಂದ್ರೆ, ಆಕ್ಚುಲಿ ನಾನು ಫಸ್ಟ್ ಆಡಿಯನ್ಸ್ ಹೇಳಿದೆ, ಕೆಲವೊಂದು ಟೈಟಲ್ಗಳು ತುಂಬಾ ಕ್ಯಾಚ್ ಆಗಿರುತ್ತೆ, ಅಟ್ರಾಕ್ಟ್ ಆಗಿರುತ್ತೆ ಅಂತ. ನಿಮ್ಮ ಒಂದು ಟೈಟಲ್ ತಗೊಂಡ್ರೆ ಕಮಲ್ ಶ್ರೀದೇವಿ, ಇಬ್ರು ನಮ್ ಕಡೆಯವರಲ್ಲ, ಬಟ್ ಯಾಕೆ ಟೈಟಲ್ ಅಲ್ಲಿ ಇಟ್ಟಿದ್ದೀರಾ ಅಂತ?
<laughs> ಅದೇ ಅದೊಂದು ಹೆಸರು ಕ್ಯಾರೆಕ್ಟರ್ಗೆ. ಅದೇನಾಗತ್ತೆ, ಕಮಲ್ ಅನ್ನೋದು ಒಂದು ಕ್ಯಾರೆಕ್ಟರ್, ಶ್ರೀದೇವಿ ಅನ್ನೋ ಒಂದು ಕ್ಯಾರೆಕ್ಟರ್, ಆ ಒಂದ್ ಹೆಣ್ಣಿನ ಹಿಂದೆ ಬರೋ 7 ಪಾತ್ರಗಳು, ಕ್ಯಾರೆಕ್ಟರ್ಗಳು ಏನ್ ಬರುತ್ತೆ ಅದ್ರೆಲ್ಲ ಡೆಪ್ಸ್ ಅದೆಲ್ಲ ಸೇರಿದಾಗ ನಿಮ್ಗೆ ಏನಾಗಿ ಮೇಜರ್ 2 ಕ್ಯಾರೆಕ್ಟರ್ ಟೈಟಲ್ ನಿಮಗೆ ತಗೊಂಡ್ವಿ ಅಷ್ಟೇ. ಅದ್ ಬಿಟ್ಟು ಬೇರೆ ಏನು ಸಿಂಬಾಲಿಕ್ ಆಗಿಲ್ಲ.
ಅವೆಲ್ಲ ಏನಿಲ್ಲ, ಕೆಲವರು ಆಮೇಲೆ ಅನ್ಕೊಂಡ್ಬಿಡ್ತಾರೆ ಜನಗಳು, ಅವರಿಬ್ರು ನಮ್ಮವರೆಲ್ಲ ಇಲ್ಲಿ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತ. ಬಟ್ ನೈಸ್ ಸರ್.
ಇಲ್ಲ
ಈಗ ನಿಮ್ಮ ಫಸ್ಟ್ ಸಿನಿಮಾ, ಸೆಕೆಂಡ್ ಸಿನಿಮಾ, ಇದು ಮೂರನೇ ಸಿನಿಮಾ. ಈಗ ನೀವು ಒಂದು ಬ್ಯಾಕ್ ಗ್ರೌಂಡ್ ಇಟ್ಕೊಂಡ್ ಬಂದಾಗ, ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಟ್ಕೊಂಡ್ ಬಂದಾಗ, ಒಂದಷ್ಟು ವರ್ಷಕ್ಕೊಂದು ಸಿನಿಮಾ ಕೊಡ್ಬೋದು, 2 ವರ್ಷಕ್ಕೊಂದು ಸಿನಿಮಾ ಕೊಡ್ಬೋದು ಅಂತ ಆಡಿಯನ್ಸ್ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಹ್ಯಾಪಿ ಬರ್ಡೇ ಇಂದ. ಸೊ ತುಂಬಾ ಗ್ಯಾಪ್ ತಗೊಳ್ತಾ ಇದ್ದಾರೆ, ಗ್ಯಾಪ್ ತಗೊಂಡ್ ಗ್ಯಾಪ್ ತಗೊಂಡ್ ಸಿನಿಮಾ ಮಾಡೋದು. ಸೊ ಯಾವ ಕಾರಣಕ್ಕೆ ಗ್ಯಾಪ್ ಅಂತ ಹೇಳ್ಬೋದಾ?
ಇಲ್ಲ, ಅದು ಸಹಜವಾಗಿ ಪ್ರಶ್ನೆ ಬಂದೇ ಬರುತ್ತೆ. ಹ್ಯಾಪಿ ಬರ್ಡೇ ಆದ್ಮೇಲೆ ಬ್ಯಾಂಗ್ಳೂರ್ ಬಾಯ್ಸ್ ಟೇಕ್ ಆಫ್ ಆಗಿ 2019 ಅರೌಂಡ್ ಎಂಡ್ ಏನೋ ಅನ್ಸುತ್ತೆ. ಕೋವಿಡ್ ಇಂದ ಅದೇನಾಯ್ತು, ಕೋವಿಡ್ ಪೀರಿಯಡ್ ಅಲ್ಲಿ ಸ್ಲೋ ಆದ್ರು. ಅದಾದ್ಮೇಲೆ ಸಿನಿಮಾ ಕಂಪ್ಲೀಟ್ ಆಗಿ ಬರೋ ಹೊತ್ತಿಗೆ ಅದು ಇನ್ನೊಂದ್ 2 ವರ್ಷ ಆಯ್ತು. ಸೊ ಅದರಿಂದ ನಾನು ಒಂದ್ ಪ್ರಾಜೆಕ್ಟ್ ಮುಗಿಸೋವರೆಗೂ ನಾನು ಇನ್ನೊಂದು ಶುರು ಮಾಡಕ್ ಹೋಗಲ್ಲ. ಅದ್ ಮುಗಿಯೋವರೆಗೂ ಕಾಯ್ತಿದ್ದೆ. ಅದ್ ಮುಗಿದ್ಮೇಲೆ ಇದ್ರದ್ದು ಅದಾಗ ಒಂದು 3-4 ಮಂತ್ಸಿಗೆ ನಾವು ಪ್ಲಾನಿಂಗ್ ಶುರು ಮಾಡಿದ್ವಿ. ಸೊ ಪ್ರೀ ಪ್ರೊಡಕ್ಷನ್ ಅದೆಲ್ಲ ಆಗಿ ಆಮೇಲೆ ನನ್ನ ಮದ್ವೆ ಸೆಟ್ ಆಯ್ತು. ಸೊ ಮದ್ವೆ ಅದೊಂದು ಪೀರಿಯಡ್ ಫ್ಯಾಮಿಲಿ ಲೈಫಿಗೆ ಟೈಮ್ ಕೊಟ್ಟು ಆಮೇಲೆ ಇದನ್ನ ಟೇಕ್ ಆಫ್ ಮಾಡಿದ್ವಿ.
ಓಕೆ, ಸೊ ಮತ್ತೆ ಇಲ್ಲಿಂದ ಇದನ್ನ ಶುರು ಮಾಡಿದ್ದು. ಈಗ ಸಿನಿಮಾ ಬ್ಯಾಕ್ ಗ್ರೌಂಡ್ ಅನ್ನೋದಿಲ್ಲ, ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದೆ.
ಹ್ಮ್
ಈಗ ಇನ್ನೂ ಒಂದಷ್ಟು ಜನ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇದ್ರೂನು ಸಿನಿಮಾಗ್ ಬರ್ತಾ ಇದಾರೆ.
ಹ್ಮ್
ಸೊ ಅದಾದ್ಮೇಲೆ ಸಿನಿಮಾದಲ್ಲಿ ಒಂದಷ್ಟು ಈ ತರ ಇದ್ದೇ ಇರುತ್ತೆ. ಸೊ ಅದಾದ್ಮೇಲೆ ಮತ್ತೆ ಹೋಗೋದು ಪ್ರಚಾರ, ಇಲ್ಲ ಪಾಲಿಟಿಕ್ಸ್ಗೆ ಹೋಗೋದು, ಈ ತರ ಎಲ್ಲ ಒಂದಷ್ಟು ನೋಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ನೀವು ಪೊಲಿಟಿಕ್ಸ್ ಇಂಟ್ರೆಸ್ಟ್ ಇದೆಯಾ, ಇಲ್ಲ ಬರೀ ಸಿನಿಮಾನೇ ಕಂಪ್ಲೀಟ್ ಆಗಿ ಮಾಡ್ಬೇಕು ಅನ್ನೋದೇನಾದ್ರು?
ನನ್ನ ಲೈಫಲ್ಲೂ ಎರಡು ಇದ್ದೇ ಇರುತ್ತೆ. ಅದೇನಾಗುತ್ತೆ, ಪೊಲಿಟಿಕ್ಸ್ ಅನ್ನೋದು ನಮ್ಮೊಂದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ. ಈಗ ನಾವು ರಾಜಕೀಯನ ಟೋಟಲ್ ಆಗಿ ಮಾಡೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಅಥವಾ ನಾವು ಪೂರ್ತಿ ಅದರಲ್ಲಿ ಇರ್ತೀವಿ ಅಂತಾನೂ ಹೇಳಕ್ಕಾಗಲ್ಲ. ಸಮಯ ಸಂದರ್ಭ ಇವತ್ತು ತಂದೆಗೆ ಸಪೋರ್ಟ್ ಆಗಿ ಒಂದು ಬ್ಯಾಕ್ ಬೋನ್ ಆಗಿ ನಾನು ಏನ್ ಕೆಲಸ ಮಾಡ್ತಾ ಇರ್ತೀನಿ, ಅದ್ರ ಪಾಡಿಗೆ ಅದ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದ್ ಬಿಟ್ಟು ನನ್ನ ಪರ್ಸನಲ್ ಪ್ಯಾಷನ್ ಸಿನಿಮಾ, ಅದಕ್ಕೂ ಟೈಮ್ ಕೊಡ್ತೀನಿ.
ಒಂದಷ್ಟು ಜನ ಮನೆ ಹತ್ರ ಬರ್ತಾ ಇರ್ತಾರೆ, ಅಣ್ಣ ನೀವು ನಿಂತ್ಕೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋದು ಒಂದಷ್ಟು ಜನ ಹೇಳ್ತಾನೆ ಇರ್ತಾರೆ. ಅವರಿಗೆ ನೀವು ಹೇಳುವಂತ ರೆಸ್ಪಾನ್ಸ್ ಏನು? ಸದ್ಯಕ್ಕೆ ಈಗಲೇ ಬೇಡ ಏನಾದ್ರು ಅಂತೀರಾ ಹಿಂಗೆ?
ಹಂಗೇನಿಲ್ಲ, ಅದೇನಾಗುತ್ತೆ, ಯಾರು ಬಂದ್ರೆ ಸಡನ್ ಆಗಿ ನಾಳೆ ಬೆಳಗ್ಗೆ ನಿಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಅದೇನಾಗತ್ತೆ, ಇನ್ನೊಂದ್ ಸ್ವಲ್ಪ ಆಕ್ಟಿವ್ ಆಗಿ ಓಡಾಡಿ ಆ ತರ ರಿಕ್ವೆಸ್ಟ್ ಇರುತ್ತೆ. ಯಾಕಂದ್ರೆ ಅಪ್ಪ ಆಕ್ಟಿವ್ ಆಗಿ ಅವ್ರು ಮಾಡ್ತಿರೋದ್ರಿಂದ ಯಾರು ನಂಗೆ ನಾಳೆ ಬೆಳಗ್ಗೆ ನಿಲ್ಬೇಕು ಅನ್ನೋ ಪ್ರೆಷರ್ ಇರಲ್ಲ. ಬಟ್ ಅಲ್ಲಿ ಜವಾಬ್ದಾರಿಗಳಿರುತ್ತೆ. ಏನಾಗುತ್ತೆ, ಅವ್ರ ಮಿನಿಸ್ಟರ್ ಇರೋದ್ರಿಂದ ನಾವು ಅವ್ರ ದಿನ ಬೆಳಗ್ಗೆ ಕಾನ್ಸ್ಟಿಟ್ಯೂನ್ಸಿ ಇರಕ್ಕಾಗಲ್ಲ. ಸೊ ಆ ಗ್ಯಾಪ್ ನ ನಾವು ಬಿಡಕ್ಕೂ ಆಗಲ್ಲ, ಅಲ್ಲಿ ಕೆಲಸಗಳು ಅಟೆಂಡ್ ಮಾಡ್ಬೇಕಾಗತ್ತೆ.
ಹೌದು.
ಸೊ ಅಂತ ಟೈಮಲ್ಲಿ ನಾನು ಹೋಗಿ ಅಟೆಂಡ್ ಮಾಡ್ತೇವೆ. ಅಫಿಷಿಯಲ್ ವರ್ಕ್ಸ್ ಮಾಡಲ್ಲ, ಬಟ್ ಈ ಫಂಕ್ಷನ್ಸ್ ಆಮೇಲೆ ಜನಕ್ಕೆ ನಮ್ಮ ಕಾರ್ಯಕರ್ತರು ಏನಾರ ಕೆಲಸ ಆಗ್ಬೇಕು ಅಂದಾಗ ಅದನ್ನ ಅಟೆಂಡ್ ಮಾಡ್ಸೋದು, ಅವೆಲ್ಲ ನಾನು ನೋಡ್ತಾ ಇರ್ತೀನಿ. ಸೊ ಅದರಿಂದ ಒಂದು ಒಡನಾಟ ಬೆಳೆಯುತ್ತೆ. ಆಮೇಲೆ ನಮಗೂ ಕನೆಕ್ಷನ್ ಅಲ್ಲಿ ನಮ್ ಕಾನ್ಸ್ಟಿಟ್ಯೂನ್ಸಿಗೂ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ.
ಕೆಲವ್ರು ಕಷ್ಟ ಅಂತ ಬರ್ತಾರೆ, ಕೆಲವರು ಈ ತರ ಒಂದ್ ಕೆಲಸ ಮಾಡ್ಕೊಡಿ ಅಂತ ಎಲ್ಲ ಬರ್ತಾರೆ.
ಹ್ಮ್ ಹ್ಮ್
ಕೆಲವೊಂದು ಹೆಂಗಾಗುತ್ತೆ ಅಂತಂದ್ರೆ ಆ ಒಂದು ಲಿಮಿಟ್ಸ್ ಅಲ್ಲಿ ಮಾತ್ರ ಮಾಡ್ಬೇಕಾಗತ್ತೆ.
ಹ್ಮ್
ಆಮೇಲೆ ಕೆಲವೊಂದು ಒಂದಷ್ಟು ಬೇರೆ ಬೇರೆ ಕಡೆಯಿಂದ ಮೇಲ್ಗಡೆಯಿಂದ ಎಲ್ಲ ಒಂದಷ್ಟು ಬರ್ಬೇಕಾಗತ್ತೆ.
ಹ್ಮ್
ಸಡನ್ ಆಗಿ ನಮ್ಗೆ ಏನೋ ಒಂದ್ ಬೇಕು ಅರ್ಜೆಂಟ್ ಆಗಿ ಅಂತ ಅಂದಾಗ ಆ ಒಂದು ಜನಗಳೊಟ್ಟಿಗೆ ಆ ಒಂದು ಒಡನಾಟ ರೆಸ್ಪಾನ್ಸ್ ಯಾವ ರೀತಿಯಾಗಿರ್ಬೋದು?
ಅದ್ ಜನಕ್ಕೂ ಅರ್ಥ ಆಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಕೆಲವೊಂದ್ ಒಂದ್ ಫೋನ್ ಕಾಲ್ ಕೆಲಸ ಆಗುತ್ತೆ, ಕೆಲವೊಂದ್ಸತಿ ಅದು ಡಾಕ್ಯುಮೆಂಟೇಶನ್ ಅಲ್ಲಿ ಏನೋ ಪ್ರಾಬ್ಲಮ್ ಇರೋದು ಅದು ಫುಲ್ಫಿಲ್ ಮಾಡಕ್ ಆಗಿರಲ್ಲ. ಸೊ ಅದನ್ನ ಜನನೂ ಅರ್ಥ ಮಾಡ್ಕೊ. ಅವ್ರಿಗೆ ಏನಂದ್ರೆ ಒಂದ್ response at the end of the day ಕೇಳೋದು, ಕೆಲಸ ಆಗೋದು ಬಿಡೋದ್ಕಿಂತ ಅವ್ರ ಮಾತ್ ಕೇಳಕ್ ನೀವು ರೆಡಿ ಇದ್ದೀರಾ ಅಥವಾ ಇಲ್ವಾ ಅನ್ನೋದೊಂದು ಮೇಜರ್ ಪಾಯಿಂಟ್ ಆಗುತ್ತೆ ಹಳ್ಳಿ ಕಡೆ ರಾಜಕಾರಣದಲ್ಲಿ.
ಓಕೆ
ಬೆಂಗಳೂರಲ್ಲಿ ಏನಾಗುತ್ತೆ, ನಮ್ ದಿನನಿತ್ಯ ಜೀವನದಲ್ಲಿ ನಾವು ಡಿಟ್ಯಾಚ್ ಆಗಿರ್ತೀವಿ ರಾಜಕಾರಣಿಗಳು, ಅಲ್ಲಿ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ, ಸೊ ಡಿಪೆಂಡೆನ್ಸಿ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ಬೇಕಾಗಿರೋ ಪರ್ಸನಲ್ ಪ್ರೆಸೆನ್ಸ್, ಆ ಪ್ರೆಸೆನ್ಸ್ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿದ್ರೆ ಕೆಲಸ ಆಗಿದ್ದು ವೆಲ್ ಅಂಡ್ ಗುಡ್, ಅದು ಆಗೋಗುತ್ತೆ.
ಓಕೆ
ಆಗದೆ ಇರೋದಕ್ಕೆ ನಾವ್ ಏನಕ್ಕೆ ಆಗಿಲ್ಲ ಅಂತ ಅವ್ರಿಗೆ ಕನ್ವೆ ಮಾಡಿದ್ರೆ ಅವ್ರು ಅರ್ಥ ಮಾಡ್ಕೊಂತಾರೆ.
ಓಕೆ. ಸೊ ಈಗ ನೀವು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡ್ತೀರಾ, ಒಂದ್ ಸಿನಿಮಾ ಮಾಡ್ತೀರಾ, ಅವಾಗ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗೋದು ತುಂಬಾ ಸಹಜವಾಗಿರುತ್ತೆ.
ಹ್ಮ್
ಈ ಅವ್ರಿಗೇನು ರಾಜಕಾರಣಿಗಳ ಮಕ್ಕಳು, ಶ್ರೀಮಂತರ ಮಕ್ಕಳು, ದುಡ್ಡಿರುತ್ತೆ, ಆರಾಮಾಗಿ ಬರ್ತಾರೆ, ಹಾಗೆ ಹೀಗೆ ಅಂತ ಒಂದಷ್ಟು ಇರುತ್ತೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಬಂದ್ಮೇಲೆ ಅದನ್ನ ನಾವು ಜನಗಳಿಗೆ ಕನೆಕ್ಟ್ ಆಗ್ಬೇಕು, ಗೆಲ್ಬೇಕು, ಸಿನಿಮಾಗಳು ಮಾಡ್ಬೇಕು, ನಮ್ಮನ್ನ ಅವ್ರು ಒಪ್ಕೋಬೇಕು, ಅವೆಲ್ಲವೂ ಕೂಡ ಇದ್ದಾಗ ನಾವು ಆರಾಮಾಗಿ ನಿಂತ್ಕೋಬಹುದು ಸಿನಿಮಾ ಇಂಡಸ್ಟ್ರಿ. ಸೊ ಇವೆಲ್ಲ ಒಂದಷ್ಟು ಏನಾದ್ರು ಇತ್ತ ತಲೆಯಲ್ಲಿ? ಆಮೇಲೆ ಫಸ್ಟ್ ಸಿನಿಮಾ ಆದ್ಮೇಲೆ ನಿಮಗೆ ಬಂದಂತ ಒಂದಷ್ಟು ಕಮೆಂಟ್ಗಳೇನು?
ಅದ್ ಸಹಜ ಅಲ್ವಾ? ಈಗ ಏನಾಗತ್ತೆ, ನಾನು ರಾಜಕಾರಣ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋದು, ನನ್ನ ತಂದೆ ರಾಜಕಾರಣಿ ಆಗಿರೋದ್ರಿಂದ ಏನಾಗುತ್ತೆ, ನನಗೆ ಅಲ್ಲಿ ಅಕ್ಸೆಪ್ಟೆನ್ಸ್ ಈಸಿ ಇರುತ್ತೆ, ಇಲ್ಲಿ ಅಕ್ಸೆಪ್ಟೆನ್ಸ್ ನನಗೆ ಕಷ್ಟನೇ ಇರುತ್ತೆ. ಸೊ ಅದಕ್ಕೆ ಪ್ರೂವ್ ಆಗ್ಬೇಕು ಅಂದ್ರೆ ಆಸ್ ಅನ್ ಆಕ್ಟರ್ ನಾನು ಪ್ರೂವ್ ಆಗ್ಬೇಕಾಗುತ್ತೆ. ಸೊ ಅದು ಒಂದ್ ಎರಡ್ ಸಿನಿಮಾ, ಮೂರ್ ಸಿನಿಮಾ, ಅದು ಸಹಜವಾಗಿ ಪ್ರತಿಯೊಬ್ಬರಿಗೂ ಟೈಮ್ ತಗೊಳುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್, ಯಾರೋ ಫಿಲ್ಮ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದಿರೋರು, ಅವ್ರು ಆಸ್ ಅನ್ ಆರ್ಟಿಸ್ಟ್ ಅವ್ರಿಗೆ ಅಕ್ಸೆಪ್ಟೆನ್ಸ್ ಈಸಿ ಇರುತ್ತೆ. ಅವ್ರು ಬೇರೆ ಯಾವ್ದೋ ಫೀಲ್ಡ್ ಹೋದಾಗ ಅಕ್ಸೆಪ್ಟೆನ್ಸ್ ಟೈಮ್ ತಗೊಳುತ್ತೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಂಡು ನಾವು ಜನಕ್ಕೆ ಏನ್ ಕೊಡಬೇಕು ಅಂತ ನಾವು ತಿಳ್ಕೊಂಡು ಕೆಲಸ ಮಾಡಿದ್ರೆ ಅದು ಆಗುತ್ತೆ, ಓವರ್ ಟೈಮ್ ಆಗುತ್ತೆ.
ಓಕೆ ಓಕೆ ಕಮೆಂಟ್ಗಳು ಏನೇನ್ ಬಂತು ಆಫ್ಟರ್ ಒಂದ್ ಸಿನಿಮಾ ಆದ್ಮೇಲೆ?
ಕಮೆಂಟ್ಗಳು ಬಹಳಷ್ಟು ಜನ ಪಾಸಿಟಿವ್ ಹೇಳಿದ್ರು. ಗ್ಯಾಪ್ ಇತ್ತಲ್ಲ ಮಧ್ಯದಲ್ಲಿ, ನೀವ್ ಯಾಕೆ ಗ್ಯಾಪ್ ತಗೊಂಡ್ರಿ, ಜಾಸ್ತಿ ಸಿನಿಮಾ ಮಾಡಿ, ಇಷ್ಟ ಆಯ್ತು ಸಿನಿಮಾ.
ಅಲ್ಲ, ಫಸ್ಟ್ ಸಿನಿಮಾ ಆದ್ಮೇಲೆ ಬಂದಂತ.
ಫಸ್ಟ್ ಸಿನಿಮಾದಲ್ಲಿ.
ಓಕೆ.
ಯಾಕಂದ್ರೆ ಫಸ್ಟ್ ಸಿನಿಮಾ ಆಗಿ ನಂದು ಸೆಕೆಂಡ್ ಸಿನಿಮಾಗೆ ಒಂದು 5 ಇಯರ್ಸ್ ಗ್ಯಾಪ್ ಆಯ್ತು, ಇಲ್ಲಿ 5-6 ಇಯರ್ಸ್ ಗ್ಯಾಪ್ ಆಯ್ತು. ಸೊ ಆ ಟೈಮಲ್ಲಿ ಸಾಕಷ್ಟು ಜನ ಸಿಕ್ಕಿದಾಗ ನೀವ್ ಯಾಕೆ ಇನ್ನೂ ಸಿನಿಮಾ ಮಾಡ್ತಿಲ್ಲ ಅಂತ ಅಂದವರು ಇದಾರೆ. ಆಮೇಲೆ ಕೆಲವೊಂದ್ಸತಿ ಯಾಕೆ ಬಿಟ್ಬಿಟ್ರ ಅಂತ ಕೇಳಿದವರು ಇದಾರೆ. ಸೊ ಆ ಪಾಸಿಟಿವ್ ನೆಗೆಟಿವ್ ಎಲ್ಲಾನು ಕೇಳಿದೀವಿ. ಓವರ್ ಆಲ್ ಅದೇನಾಯ್ತು, ಗೆಲ್ಲೋವರೆಗೂ ಅದೊಂದು ಸ್ಟ್ರಗಲ್ ಇದೆ.
ಕಮಲ್ ಮತ್ತೆ ಶ್ರೀದೇವಿ ಈ ಬಗ್ಗೆ ಮಾತಾಡ್ತೀನಿ ನಾನು. ಟ್ರೈಲರ್ ನೋಡ್ತಿದ್ದಂಗೆ something mystery, thriller, crime, drama ಎಲ್ಲ ಕೂಡ ಅನ್ನಿಸ್ತಾ ಇದೆ. ಪ್ರತಿಯೊಂದು ಸಿನಿಮಾದ ಮೇಲೂ ಕತೆಗಳ ಆಯ್ಕೆಯಲ್ಲಿ ಒಂದಷ್ಟು ಮೆಚುರಿಟಿ ಕೂಡ ಹೆಚ್ಚಾಗುತ್ತೆ. ಆಮೇಲೆ ಹೋಗ್ತಾ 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 ಬರ್ತಾ ಇರುವಂತ ಸಿನಿಮಾದಲ್ಲಿ ಜನಗಳ ನಾಡಿ ಮಿಡಿತ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅವರ ಟೇಸ್ಟ್ ತಕ್ಕನಾಗ ಕೂಡ ನಾವು ಸಿನಿಮಾ ಮಾಡ್ಬೇಕಾಗತ್ತೆ. ಆಮೇಲೆ ನಮ್ಮ ಒಂದು ಮೆಚುರಿಟಿ ಲೆವೆಲ್ ಇವೆಲ್ಲ ನೋಡಿದಾಗ ನೆಕ್ಸ್ಟ್ ಒಂದು ಸಿನಿಮಾ ಮಾಡ್ಬೇಕು ಅಂತಂದ್ರೆ ಏನಿತ್ತು ನಿಮ್ಮ ತಲೆ?
ಒಂದು ಕಂಟೆಂಟ್ ಡ್ರಿವನ್ ಸಿನಿಮಾ ಮಾಡ್ಬೇಕು ಅನ್ನೋದು ಫಸ್ಟ್ ಥಾಟ್ ಪ್ರೊಸೆಸ್ ಇದು. ಏನಂದ್ರೆ ಇವತ್ತಿನ ಜನರೇಷನ್, ಇವತ್ತಿನ ಆಯಾಮಗಳು ಹೇಗಿದೆ ಅಂದ್ರೆ, ನಾವೇ ಬಜೆಟ್ ಮ್ಯಾಟ್ರ್ ಆಗ್ತಿಲ್ಲ ಇವತ್ತು, ಕಂಟೆಂಟ್ ಮ್ಯಾಟ್ರ್ ಆಗ್ತಿದೆ.
ಹ್ಮ್
ಸೊ ಆ ಕಂಟೆಂಟ್ ನಾವು ಫಸ್ಟ್ ಸ್ಕ್ರಿಪ್ಟಿಂಗ್ ಸ್ಟೇಜ್ ಅಲ್ಲಿ ನಾವು ತುಂಬಾ ಟೈಮ್ ತಗೊಂಡಿದ್ರಿ.
ಹ್ಮ್
ಏನಕ್ಕೆ ತಗೊಂಡ್ವಿ ಅಂದ್ರೆ, ನಾವ್ ಇಲ್ಲಿ ಫಸ್ಟ್ ಒಂದ್ ಬೇಸ್ ಫೌಂಡೇಶನ್ ಸ್ಟ್ರಾಂಗ್ ಇದ್ರೆ ನೆಕ್ಸ್ಟ್ ನಮ್ ಕಾಸ್ಟಿಂಗ್ ಹಂತ ಹಂತವಾಗಿ ಹೋಗೋಣ ಅನ್ನೋ ಪಾಯಿಂಟ್ ಆಫ್ ವ್ಯೂ ಇಂದ ನಾವೆಲ್ಲ ಸ್ಟೇಜಲ್ಲೂ ಒಂದು ಕಾಶಿಯಸ್ ಆಗಿ ಮೂವ್ ಮಾಡಿದ್ದು.
ಹ್ಮ್ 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 ಹ್ಮ್
ಇದೊಂದು ಲೈನ್ ಏನ್ ಬಂತು, ಒಂದು ಹೆಣ್ಣಿನ ಸುತ್ತ ಒಂದ್ 7 ಪಾತ್ರಗಳು ಏನ್ ರಿವಾಲ್ವ್ ಆಗುತ್ತೆ, ಆ ಪಾತ್ರಗಳಿಂದ ಜರ್ನಿ ಹೇಗ್ ಟ್ರಾವೆಲ್ ಆಗುತ್ತೆ, ಒಂದ್ ಮರ್ಡರ್ ಆಗೋದು, ಅದನ್ನ ಸಾಲ್ವ್ ಮಾಡೋದು ಹೇಗೆ.
ಹ್ಮ್ ಹ್ಮ್ ಹ್ಮ್
ಸೊ ಈ investigation portion actually first script ಬಂದಾಗ ಅಷ್ಟು ಮೇಜರ್ ಆಗಿರ್ಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅದು ಡೆವಲಪ್ ಮಾಡ್ತಾ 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 ಕಿಶೋರ್ ಸರ್ ಪಾತ್ರ ಬಂತು.
ಹ್ಮ್
ಕಿಶೋರ್ ಸರ್ ಪಾತ್ರ ಆ ಆಯಾಮಗಳು ಡಿಫ್ರೆಂಟ್ ಆಗಿ ತಗೊಂಡ್ತು.
ಹ್ಮ್
ಸೊ ಇದೆಲ್ಲ ವರ್ಕ್ ಆಗಿ ಇವತ್ತು ಇಲ್ಲಿ ಬಂದಿದ್ದೀವಿ.
ಓಕೆ, ಅಂಡ್ ಕತೆ ಸ್ಟಾರ್ಟಿಂಗ್ ಮಾಡಬೇಕು ಅಂತ ಅಂದಾಗ ಆಮೇಲೆ ಇಲ್ಲಿ ಕ್ರಿಯೇಟಿವ್ ಹೆಡ್ ಅವ್ರು ಬಂದ್ಬಿಟ್ಟು ರಾಜವರ್ಧನ್, ನಿಮ್ಮ ಅವರ ಬಾಂಧವ್ಯ ಹೆಂಗಾಯ್ತು? ಆಮೇಲೆ ಇದಕ್ಕೆ ಸ್ಟಾರ್ಟಿಂಗ್ ಒಂದು ಬೇಸ್ ಅಂತ ಶುರುವಾಗಿದ್ದು ಎಲ್ಲಿಂದ, ಯಾರಿಂದ?
ಅಂದ್ರೆ ನಾನು ರಾಜು ಒಂದ್ 7-8 ವರ್ಷದ ಫ್ರೆಂಡ್ಶಿಪ್. ನಾವಿಬ್ರು ಜಿಮ್ ಒಂದೇ ಕಡೆ ಹೋಗೋದು.
ಓಕೆ.
ನಮ್ಮ ಶ್ರೀನಿವಾಸ್ ಗೌಡ್ರ ಜಿಮ್ ಅಲ್ಲಿ ವರ್ಕೌಟ್ ಮಾಡೋದು. ಸೊ ಅಲ್ಲಿ ಫ್ರೆಂಡ್ಶಿಪ್ ಬಾಂಡಿಂಗ್ ಶುರು ಆಗಿದ್ದು. ಇಬ್ರು ಸಾಕಷ್ಟು ಸಿನಿಮಾಗಳು ನೋಡ್ಕೊಂಡು ರೆಗ್ಯುಲರ್ ಆಗಿ ಫ್ರೀ ಇದ್ದ ಟೈಮಲ್ಲೆಲ್ಲ ಸಿನಿಮಾಗಳು ನೋಡ್ತಿದ್ವಿ. ಸೊ ಇವಾಗ ಅವಾಗ ಏನಾಗ್ತಿತ್ತು, ನಾವ್ ಯಾಕೆ ಅವ್ರ ಎಕ್ಸ್ಪೀರಿಯನ್ಸಸ್ ನನ್ನ ಎಕ್ಸ್ಪೀರಿಯನ್ಸಸ್ ಎಲ್ಲ ತಗೊಂಡು ನಾವ್ಯಾಕೆ ಒಂದು ಅಟೆಂಪ್ಟ್ ನಾವೇ ಮಾಡಬಾರ್ದು? ಏನಾಗುತ್ತೆ, ನಾವು ಇನ್ನೊಬ್ರಿಗೆ ಬ್ಲೇಮ್ ಮಾಡೋದು ತುಂಬಾ ಈಸಿ ಆಗುತ್ತೆ. ನಾವೇ ಆ ಪೊಸಿಷನ್ ಅಲ್ಲಿ ಕೆಲಸ ಮಾಡಿ ಔಟ್ಪುಟ್ ತೆಗೆದು ನೋಡೋಣ ಹೇಗ್ ಬರುತ್ತೆ. Success and failure is part of life, but ನಮ್ಮ ಇಂಟ್ಯೂಷನ್ಸ್ ಪ್ರಕಾರ ಏನ್ ತಪ್ಪು ಅನ್ಸುತ್ತೆ, ಏನ್ ಕರೆಕ್ಟ್ ಅನ್ಸುತ್ತೆ, ಅದ್ರ ಮೇಲೆ ಕೆಲಸ ಮಾಡೋಣ ಅಂದ್ಬಿಟ್ಟು ಈ ಪ್ರಾಜೆಕ್ಟ್ ಕೈ ಹಾಕಿದ್ವಿ.
ಓಕೆ, ಸೊ ಇವಾಗ ಒಂದಷ್ಟು ಕಂಟೆಂಟ್ಗಳು ಬರ್ತಾ ಇದೆ, ವೆಬ್ ಸೀರೀಸ್ ಅಲ್ಲಿ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ.
ಹ್ಮ್
ಇವಾಗ ಜನಗಳಿಗೆ ಹೆಂಗಾಗೋಗಿದೆ ಅಂತಂದ್ರೆ, ನಾನು ಈ ತರ ಒಂದು ಸಿನಿಮಾ ನೋಡ್ಬೇಕು, ಈ ಜಾನರ್ ಸಿನಿಮಾ ನೋಡ್ಬೇಕು ಅಂತಂದ್ರೆ ವೆಬ್ ಸೀರೀಸ್ ಟಕ್ ಅಂತ ಬಂದ್ಬಿಡುತ್ತೆ, ಯಾವ್ದ್ರಲ್ಲಿ ಬೇಕಾದ್ರೂ ನೋಡ್ಬೋದು, ಯಾವ್ದೇ ಪ್ಲಾಟ್ಫಾರ್ಮ್ ಅಲ್ಲೂ.
ಹ್ಮ್
ಇಷ್ಟೊಂದೆಲ್ಲ ಬಂದಾಗ, ಕತೆಗಳೆಲ್ಲ ಬಂದಾಗ ಅದ್ರಲ್ಲಿ ನಾವು ಒಂದಷ್ಟು ಟೆಕ್ನಿಕಲಿ ಸಖತ್ತಾಗಿ ಮಾಡ್ಬೇಕು, ನಮ್ಮ ಕತೆ ಯೂನಿಕ್ ಅಂತ ಅನಿಸ್ಬೇಕು, ಜನಗಳಿಗೆ ಕನೆಕ್ಟ್ ಆಗ್ಬೇಕು, ಅವರು ಅಂತಾರಲ್ಲ ಸೀಟ್ ಎಡ್ಜಲ್ಲಿ ಬಂದು ನೋಡ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇಷ್ಟೊಂದೆಲ್ಲ ಮೈಂಡಲ್ಲಿ ಇದ್ದಾಗ ಆ ಥಾಟ್ ಪ್ರೋಸೆಸ್, ಆಮೇಲೆ ಆ ಒಂದು ಡೈರೆಕ್ಷನ್, ಮೇಕಿಂಗ್ ವೈಸ್ ಇವೆಲ್ಲ ಎಷ್ಟು ಮಟ್ಟಿಗೆ ಯೋಚನೆ ಮಾಡ್ತೀರಾ?
ಹ್ಮ್ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಈಗ ಅಷ್ಟೆಲ್ಲ ಎಲಿಮೆಂಟ್ಸ್ ಟ್ರೈಲರ್ ಅಲ್ಲಿ ಇದ್ದಿದ್ಕೆ ಇವಾಗ ನಿಮ್ಗೊಂದು ಇಂಟ್ರೆಸ್ಟಿಂಗ್ ಆಗಿ ಕ್ವಶನ್ ಕೇಳ್ತಾ ಇದಾರೆ, ಅಥವಾ ಸಿಕ್ದವರೆಲ್ಲ ಫಿಲಮ್ ಯಾವಾಗ ರಿಲೀಸ್ ನೋಡ್ಬೇಕು ಅಂತಿದೀವಿ ಅಂತಿದ್ದಾರೆ. ಸೊ ಆ ರಿಯಾಕ್ಷನ್ ಪ್ರೊವೋಕ್ ಆಗೋದೇ ಆ ಥಾಟ್ ಪ್ರೊಸೆಸ್, ಆ ಕೆಲಸದಿಂದ. ಅದು ತುಂಬಾ ಇವತ್ತಿನ ಜನರೇಷನ್ ಆಡಿಯನ್ಸ್ ಎಲ್ಲ ಮೆಚೂರ್ಡ್ ಆಗಿದ್ದಾರೆ. ಅಂದ್ರೆ ಮೆಚೂರ್ಡ್ ಇನ್ the sense ಏನಾಗುತ್ತೆ, ಎಕ್ಸ್ಪೋಜರ್ ಆಫ್ ಆಲ್ ಲ್ಯಾಂಗ್ವೇಜಸ್. ಇವತ್ತೊಂದು ಹಳ್ಳಿಲೂ because of internet ಅಷ್ಟು ಆ ಲೆವೆಲ್ ಇರೋದ್ರಿಂದ ಎಲ್ಲಾ ಸಿನಿಮಾನು ಎಲ್ಲಾರು ನೋಡ್ತಾರೆ, ಕನ್ನಡ ಡಬ್ ಆಗಿರುತ್ತೆ, ಎಲ್ಲಾರು ನೋಡ್ತಾರೆ. ಸೊ ಅವ್ರಿಗೆ ಇವತ್ತು ಹೋಗ್ಬಿಟ್ಟು ನಾವು ಫೂಲ್ ಮಾಡೋಕ್ಕಾಗಲ್ಲ. ನಾವು ಆ ಲೆವೆಲ್ ಸಿನಿಮಾನ ನಾವು ಕೊಟ್ರೇನೆ ಅವರು ಆ ಟೈಮ್ ಕೊಡೋದು. ಆಮೇಲೆ ಇವತ್ತು ಎಲ್ಲಾರು ಬ್ಯುಸಿ ಇದ್ದಾರೆ. ಒಂದು ಸಿನಿಮಾಗೆ 2 ಅವರ್ ಟೈಮ್ ತೆಗಿಬೇಕು ಅವರು ಅಂದ್ರೆ ಅವ್ರಿಗೆ ಅದು ವರ್ತ್ ಅನ್ನಿಸ್ಬೇಕು, ಅವಾಗಷ್ಟೇ ಅವ್ರು ಆ ಟೈಮ್ ತೆಗಿಯೋದು. ಇಲ್ಲ ಅಂದ್ರೆ ಬಿಡಪ್ಪ OTT ಯಾವತ್ತು ಬಂದು ಯಾವತ್ತೋ ಒಂದಿನ ನಾನು ಒಂದ್ ಅರ್ಧ ಅರ್ಧ ಗಂಟೆ ನೋಡ್ಕೊಂಡು ಒಂದ್ ವಾರದಲ್ಲಿ ಸಿನಿಮಾ ಮುಗಿಸ್ತೀನಿ ಅನ್ನೋ ಮೆಂಟಾಲಿಟಿ ನಮಗೂ ಇರುತ್ತೆ.
ಕರೆಕ್ಟ್.
ಈಗ ನಾವು ಒಂದ್ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ಬೇಕಾದ್ರೆ ನಮ್ಗೆ ಎಲ್ಲೋ ಬೋರ್ ಆಯ್ತು ಅಂದ್ರೆ ನಮ್ ಕೈಯು ಮೊಬೈಲ್ಗೆ ಹೋಗುತ್ತೆ.
ಹೌದು.
ಸೊ ನಾವು ಆಡಿಯನ್ಸಿಗೆ ಬ್ಲೇಮ್ ಮಾಡೋಕ್ಕಾಗಲ್ಲ, ನಾವು ಅದನ್ನೇ ಮಾಡೋದ್ರಿಂದ. ಸೊ ನಾವು ಅದೆಲ್ಲ ಎಲಿಮೆಂಟ್ಸ್ ಇಲ್ದೇ ಇರೋ ಸಿನಿಮಾ ಮಾಡಬೇಕು, ಅವಾಗ ಹೆಲ್ಪ್ ಆಗುತ್ತೆ.
ಎಸ್, ಈಗ ಸಿನಿಮಾ ಹೊರತುಪಡಿಸಿ ನೀವು ಬೇರೆದ್ರಲ್ಲಿ ಆಕ್ಟಿವ್ ಅಂತ ಅಂದ್ರೆ ನೀವು ಹೇಳಿದ್ರಿ ಪೊಲಿಟಿಕಲ್ ಅವಾಗ ಒಂದಷ್ಟು ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಜೊತೆ ಕ್ರಿಕೆಟ್ ಅಲ್ಲೂ ಕೂಡ ನೀವಿದ್ದೀರಾ, ಸುದೀಪ್ ಸರ್ ಜೊತೆ ಒಂದಷ್ಟು ಮ್ಯಾಚ್ಗಳು, ಕ್ರಿಕೆಟ್ ಹೆಂಗಿರುತ್ತೆ ಆ ಒಂದು ಎನರ್ಜಿಟಿ ಎಲ್ಲ ಅವರ ಟೀಮ್ ಅವತ್ತಿನ ಗ್ರೌಂಡ್ ಅಲ್ಲಿ ಎಲ್ಲರೂ ಕೂಡ ಸಿಗ್ತೀರಾ ನೀವು, ಹೆಂಗಿರುತ್ತೆ ಸರ್ ಸ್ಪೋರ್ಟ್ಸ್?
ಹ್ಮ್ ಹ್ಮ್ ಅದು ಒಂದ್ ಗ್ರೇಟ್ ಕನೆಕ್ಟಿಂಗ್ ಪಾಯಿಂಟ್ ಅನ್ಬೋದು ನಮ್ಗೆ. ಸುದೀಪ್ ಸರ್ ನನ್ನ ಪರಿಚಯ ಆಗಿದೆ ಕ್ರಿಕೆಟ್ ಇಂದ. ಸೊ ಆ ಬಾಂಡಿಂಗ್ ಒಂದು 5-6 ವರ್ಷದ ಬಾಂಡಿಂಗ್ ಸುದೀಪ್ ಸರ್ ಜೊತೆ ಕ್ರಿಕೆಟ್ ಆಡ್ತಾ ಆಡ್ತಾ ಕಳೆದಿರೋ ಟೈಮ್ಗಳು ಸಾಕಷ್ಟು. ಅವ್ರ ನಾಲೆಜ್ ಕ್ರಿಕೆಟ್ ಮೇಲೆ ಸಿನಿಮಾದ ಎಷ್ಟಿದೆಯೋ ಅಷ್ಟೇ ನಾಲೆಜ್ ಕ್ರಿಕೆಟ್ ಅಲ್ಲೂ ಇದೆ ಅವ್ರಿಗೆ. ಅವ್ರ ಪ್ಯಾಷನ್ನ ಇವತ್ತಿಗೂ ಗ್ರೌಂಡಲ್ಲಿ ಫಸ್ಟ್ ಅವರೇ ಇರ್ತಾರೆ, ಎಲ್ಲಾರು ಬರೋಕ್ಕಿಂತ ಮುಂಚೆ ಅವ್ರು ಇರ್ತಾರೆ, ಎಲ್ಲ ಪ್ಲಾನಿಂಗ್ ಅವರೇ ಮಾಡ್ತಾರೆ.
ಓಕೆ. ಹಾ.
ಅದೇ ಎಂಜಾಯ್ಮೆಂಟ್ ಗ್ರೌಂಡ್ ಅಲ್ಲಿ ಒಂದ್ ಮ್ಯಾಚ್ ಮುಗಿಸ್ ಬರೋ ಹೊತ್ತಿಗೆ ಎಲ್ಲಾರ್ಗು ಒಂದ್ ಸ್ಟ್ರೆಸ್ ಬಸ್ಟರ್ ಅಲ್ಲ, ಎಲ್ಲಾ ಸಿನಿಮಾದಲ್ಲಿ ಬಿಸಿ ಇರ್ತೀವಿ, ಎಲ್ಲಾರ್ಗು ಅವ್ರವ್ರ ಟೆನ್ಷನ್ಸ್ ಇರುತ್ತೆ.
ಎಸ್.
ಸೊ ಆ ಕಾಮನ್ ಪ್ಯಾಷನ್ ಕ್ರಿಕೆಟ್ ಅನ್ನೋದಿದ್ದಾಗ ಅದೇನಾಗುತ್ತೆ, ಹೋಗಿ ಆಡ್ದಾಗ ಎಲ್ಲಾರ್ಗು ಮೈಂಡ್ ಫ್ರೀ ಆಗುತ್ತೆ, ಒಂದ್ ಎಂಜಾಯ್ ಮಾಡಿ ಬರ್ತೀವಿ.
ಓಕೆ, ನೆಕ್ಸ್ಟ್ ಏನಾದ್ರು ಒಂದಷ್ಟು ಪ್ಲಾನ್ಗಳಿದೆಯಾ ಕಂಟಿನ್ಯೂ ಆಡೋಣ ಪ್ರತಿ ವರ್ಷನೂ ಅಂತ?
ಕ್ರಿಕೆಟ್ ಅದ್ ನಡೀತಾನೆ ಇರುತ್ತೆ. ಈಗ
ಅದ್ ನೀವಿರ್ತೀರಾ ಅಂತ ಕಂಟಿನ್ಯೂ?
ಗೊತ್ತಿಲ್ಲ ಅದು ಅವತ್ತಿನ ದಿನಕ್ಕೆ ಹೆಂಗಿರುತ್ತೆ.
ಏನು ಪ್ರೆಡಿಕ್ಟ್ ಮಾಡಕ್ಕಾಗಲ್ಲ ಅವತ್ತಿನ ದಿನಕ್ಕೆ.
Okay,
ಈಗ ಸರ್ ಶೆಡ್ಯೂಲ್ಸ್ ಏನಿರುತ್ತೆ, ಅವರು ಬಿಗ್ ಬಾಸ್ ಇರುತ್ತೆ, ಸಿನಿಮಾ ಇರುತ್ತೆ, ಆಮೇಲೆ ಅದ್ರ ಮಧ್ಯದಲ್ಲಿ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ ಅವ್ರಿಗೆ.
correct.
ಸೊ ಅದ್ ಯಾವಾಗ ಅವ್ರಿಗೆ ಅವೈಲೇಬಲ್ ಅನ್ಸುತ್ತೆ, ಟೈಮ್ ಇರುತ್ತೆ, ಯಾವಾಗ ಆಡೋಣ ಅಂತಾರೆ, ಅವಾಗ ಹೇಳ್ದಾಗ ಹೋಗಿ ಆಡ್ಕೊಂಡ್ ಬರೋದಷ್ಟೇ.
Okay sir, Sudeep sir ಮತ್ತೆ ಬಿಗ್ ಬಾಸ್ ಅಂತ ಹೇಳ್ತಿದ್ದಂಗೆ ಒಂದು ನೆನಪಾಯ್ತು.
ಹ್ಮ್
ಇನ್ನೇನು ಬಿಗ್ ಬಾಸ್ ಇನ್ನ ಸ್ವಲ್ಪ ದಿನ ಇದೆ ಸ್ಟಾರ್ಟ್ ಆಗಕ್ಕೆ.
ಹ್ಮ್
ಯಾವ್ದೋ ಒಂದು ಸೀರೀಸ್ ಸ್ಟಾರ್ಟ್ ಆಗ್ಬೇಕಾದ್ರೆ, ಯಾವುದೇ ಸೀರೀಸ್ ಸ್ಟಾರ್ಟ್ ಆದ್ರೂ ಒಂದಷ್ಟು ಪ್ರೆಡಿಕ್ಷನ್ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಇಂತಿಂತವ್ರು ಹೋಗ್ತಾರೆ, ಇಂತಿಂತವ್ರು ಹೋಗ್ತಾರೆ ಅಂತ.
ಹ್ಮ್ ಹ್ಮ್
ನನಗೆಲ್ಲ ಒಂದ್ ಕಡೆ ಒಂದು 2-3 ಸೀಸನ್ ಹಿಂದೆ ಸೊ ನಿಮ್ ಹೆಸರು ಎಲ್ಲ ಒಂದು ಪ್ರೆಡಿಕ್ಷನ್ ಇತ್ತು, ಬಿಗ್ ಬಾಸ್ ಹೋಗ್ಬೋದಾ ಹೋಗ್ಬೋದಾ.
ಹ್ಮ್ ಇಲ್ಲಪ್ಪ, ಇಲ್ಲ, ನನ್ನವರೆಗೂ ಯಾವ್ದು ಬಂದಿರ್ಲಿಲ್ಲ ನನಗೆ.
ನನಗೆ ಯಾವ್ದೋ ಒಂದು ನೋಡಿದ್ ನೆನಪು, ಇವಾಗ ನಾವು ಮಾತಾಡಿದಾಗ ಅದೊಂದಾಯ್ತು, ಸಚಿನ್ ಅವರು ನೆಕ್ಸ್ಟ್ ಕಂಟೆಸ್ಟೆಂಟ್ ಅಂತ ಇದಕ್ಕೆ ಅಂತ.
ಓಕೆ, ಗೊತ್ತಿಲ್ಲ. ಹ್ಮ್ ಇಲ್ಲ ಇಲ್ಲ, ನನ್ನವರೆಗೂ ಅದು ಯಾವತ್ತೂ ಬಂದಿಲ್ಲ. ಅದು ಬಿಗ್ ಬಾಸ್ ಅದು ತುಂಬಾ ದೊಡ್ಡ ಜವಾಬ್ದಾರಿ, ಅದು ನನ್ನ ಮೈಂಡ್ ಸೆಟ್ಟಿಗೆ ಅದಾಗಿಲ್ಲ.
<laughs> ನಿಮ್ದು ಯಾವ ತರ ಸರ್? ಕಾಮ್ ಕೂಲ ಇಲ್ಲ ಹೆಂಗೆ?
ನಾ ಆರಾಮಾಗಿರಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದೇನಾಗುತ್ತೆ, ಒಂದೇ ಪ್ಲೇಸ್ ಅಲ್ಲಿ ಇರೋದು ಅದು ಕಷ್ಟದ ಕೆಲಸ.
ಹೌದಾ
3 ತಿಂಗಳು ಒಂದೇ ಮನೇಲಿರೋದು, ಅದಕ್ಕೆ ತುಂಬಾ ಸ್ಟ್ರಾಂಗ್ ಮೆಂಟಾಲಿಟಿ ಬೇಕು. ನಾ ದಿನ ಬೆಳಗ್ಗೆ ಎದ್ದು ಇಲ್ಲಿಂದ ಊರು, ಅಲ್ಲಿಂದ ಅಲ್ಲಿ ಸುತ್ತಾ ಇರ್ತೀವಿ, ನಮ್ಮದು ಕೆಟ್ಟಾಕ್ದಂಗೆ ಆಗ್ಬಿಡುತ್ತೆ ಅದು.
ಹೌದು, ಆಚೆ ಕಡೆ ನಮಗೆ ಅವೆಲ್ಲ ಸೆಟ್ ಆಗಲ್ಲ, ಬಿಗ್ ಬಾಸ್ ಎಲ್ಲ ಬೇಡ ಅಂತ. ಹಂಗೆ ಒಟ್ನಲ್ಲಿ ಸುದೀಪ್ ಸರ್ ಜೊತೆ ಕ್ರಿಕೆಟ್ ಆಡ್ಕೊಂಡು ಹೊರಗಡೆ ಆರಾಮಾಗಿ ಮಜವಾಗಿರಕ್ಕೆ ಚಂದ ಇರುತ್ತೆ.
ಅದು ಬೆಟ್ರು ನಮ್ಗೆ. ಕ್ರಿಕೆಟ್ ನಾವು ಕನೆಕ್ಟ್ ಆಗ್ತೀವಿ, ಕ್ರಿಕೆಟ್ ಆಡ್ಕೊಂಡು ಖುಷಿಯಾಗಿ ಒಂದೊಳ್ಳೆ ಊಟ ಮಾಡ್ಕೊಂಡು ಬರೋದು ಓಕೆ. ಬಿಗ್ ಬಾಸ್ ನಮ್ಗೆ ಆಗಲ್ಲ.
ಆಗಲ್ಲ ಅಂತ. ಪ್ರತಿ ಸಿನಿಮಾದಲ್ಲೂ ಕೂಡ ನಿಮ್ಮ ಶ್ರಮ ಯಾವ್ಯಾವ ರೀತಿ ಆಗಿರುತ್ತೆ?
ಈಗ ಫಾರ್ ಎಕ್ಸಾಂಪಲ್ ಹ್ಯಾಪಿ ಬರ್ಡೇ ಶುರು ಮಾಡಿದಾಗ ಅದು ಫಿಸಿಕಲಿ ಡಿಮ್ಯಾಂಡಿಂಗ್ ಪ್ರಾಜೆಕ್ಟ್ ಅದು. ಅದಕ್ಕೆ ದೊಣ್ಣೆ ವರ್ಷ ಕಲಿಬೇಕಿತ್ತು, ಆಮೇಲೆ ಬೇರೆ ಫೈಟ್ ಸೀಕ್ವೆನ್ಸಸ್ ಪ್ರಿಪೇರ್ ಆಗ್ಬೇಕಿತ್ತು.
ಪಕ್ಕ ಹಳ್ಳಿ ಸೊಗಡು.
ಪಕ್ಕ ಹಳ್ಳಿ ಸ್ಟೋರಿ, ಬಟ್ ಆಕ್ಷನ್ ಎಲ್ಲ ಇದು ಟ್ರೆಡಿಷನಲ್ ಇತ್ತು, plus contemporary. Ravi Varma master cycle jump ಅದು ಎಲ್ಲ ಇಟ್ಟಿದ್ರು, ಆಮೇಲೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಆಟೋ ಚೇಸ್ ಇಟ್ಟಿದ್ರು. ಸೊ ಅದಕ್ಕೆಲ್ಲ ತಕ್ಕನಾಗ ಆ ಸಿನಿಮಾ ಟೈಮಲ್ಲಿ ಅದಕ್ಕೆ ಪ್ರಿಪೇರ್ ಆಗಿ ವಿತ್ ಆಕ್ಟಿಂಗ್ ಎಲ್ಲ ಪ್ರಿಪೇರ್ ಆಗಿದ್ವಿ. ಅದಾದ್ಮೇಲೆ ಬ್ಯಾಂಗ್ಳೂರ್ ಬಾಯ್ಸ್ ಬಂದು ಅದು ಒಂದು ಕಾಮನ್ ಕಾಲೇಜ್ ಫ್ರೆಂಡ್ಸ್ಗಳ ಜೊತೆ ಇರೋದು, ಅದಕ್ಕೇನು ಪ್ರಿಪ್ರೇಷನ್ ಅಂತಿಲ್ಲ, ಸೆಟ್ಗೆ ಹೋಗ್ಬಿಟ್ಟು ಆಟೋಮೆಟಿಕ್ ಅದೇ ರೀತಿ ಪ್ರಿಪೇರ್ ಆಗಿ ಮಾಡ್ತಾ ಇದ್ವಿ. ಈ ಸಿನಿಮಾ ಅಂತ ಬಂದಾಗ ಇದು ಆಕ್ಟಿಂಗಿಗೆ ಪ್ರಾಮುಖ್ಯತೆ ಜಾಸ್ತಿ, because content driven cinema ಆದಾಗ ಆಕ್ಟಿಂಗಿಗೆ ಪ್ರಾಮುಖ್ಯತೆ ಜಾಸ್ತಿ ಇತ್ತು.
hmm
ಸೊ ಏನ್ ಮಾಡಿದ್ವಿ ನಾವು, ಸ್ಕ್ರಿಪ್ಟ್ ರೆಡಿ ಆದ ತಕ್ಷಣ 1-1.5 ತಿಂಗಳು ಸ್ಕ್ರಿಪ್ಟ್ ಇಟ್ಕೊಂಡು ಫುಲ್ ಪ್ರಿಪ್ರೇಷನ್ ಮಾಡಿದ್ವಿ. ರಾಘು ಶಿವಮೊಗ್ಗ ಅವರು ಜೊತೆ ಒಂದು ವರ್ಕ್ಶಾಪ್ ಮಾಡಿದೆ ನಾನು, 1-1.5 months workshop ಮಾಡಿ, ಅದಾದ್ಮೇಲೆ ನಮ್ಮ ಡೈರೆಕ್ಟರ್ ಸುನೀಲ್ ಅವ್ರ ಜೊತೆ ಕಾನ್ವರ್ಸೇಷನ್ಸ್ ಮಾಡಿ ಅವ್ರಿಗೇನ್ ಅವ್ರ ತಲೆಯಲ್ಲಿ ಏನಿದೆ, ಈಗ ಆಸ್ ಆಕ್ಟರ್ಸ್ ನಾವೊಂದು ತಲೆ ಇರುತ್ತೆ, ಈಗ ಒಂದು ಲೈನ್ 4 ಲೈನ್ ನಿಮ್ಗೆ ಕೊಟ್ರೆ ನಾನು, ನೀವು ಓದೋ ರೀತಿ ಬೇರೆ ಇರುತ್ತೆ, ನಾನು ಓದೋ ರೀತಿ ಬೇರೆ ಇರುತ್ತೆ, ನನ್ನ ಆಲೋಚನೆ ಬೇರೆ ಇರುತ್ತಲ್ವಾ.
ಹ್ಮ್ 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 ಹೌದು,
ಸೊ ನಾವಿಬ್ರು ಸಿಂಕ್ ಆದಾಗ ತಾನೇ ಸಿನಿಮಾಗ ಅದು ಮೂಡೋದು. ಈಗ ನೀವು ಡೈರೆಕ್ಟರ್ ಆಗಿ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ, ಆಸ್ ಆರ್ಟಿಸ್ಟ್ ನಾನೇನ್ ಯೋಚನೆ ಮಾಡ್ತಾ ಇದೀನಿ, ಅದೆರಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಮೇಲೆ ನಾವು ಪ್ರಾಜೆಕ್ಟ್ಗೆ ಮೂಡೋದು.
ಎಸ್. ಆಮೇಲೆ ಟೈಟಲ್ ತುಂಬಾ ಕ್ಯಾಚಿ ಆಗಿದೆ. ನಾನು ಅವಾಗ ಹೇಳಿದೆ ಕಮಲ್ ಅಂಡ್ ಶ್ರೀದೇವಿ.
ಹ್ಮ್
ಸೊ ಸುಮ್ಮನೆ ಒಂದು ಟೈಟಲ್ ನೋಡ್ತೀನಿ, ಬೇರೆ ಏನು ಬಿಡಪ್ಪ, ಬರೀ ಟೈಟಲ್ ನೋಡ್ತೀನಿ, ಟೈಟಲ್ ತಲೆಯಲ್ಲಿದೆ ಅಂದ್ರೆ ಯಾವ್ದಾದ್ರು ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಇರ್ಬೋದಾ ಇದು, ಆ ತರ ಒಂದು ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ನೀವು ಯಾವಾಗ ಟ್ರೈಲರ್ ಅಂತ ಬಿಡ್ತೀರಾ, ಸಮಥಿಂಗ್ ಏನೋ ಒಂದಿದೆ ಅಂತ ಅನ್ಸುತ್ತೆ.
ಹ್ಮ್
ಲವ್ ಸ್ಟೋರಿ ವಿತ್ ಕ್ರೈಮ್ ಡ್ರಾಮಾನ, ಇಲ್ಲ ಬರೀ ಕ್ರೈಮ್ ಡ್ರಾಮಾನ, ಇಲ್ಲ ಹೆಂಗೆ ಯಾವ ತರ ಹೋಗ್ಬೋದು?
ಇದರಲ್ಲಿ ಒಂದು ಪರ್ಟಿಕ್ಯುಲರ್ ಜಾನರ್ಗೆ ನಾವು ಫಿಕ್ಸ್ ಮಾಡಕ್ ಆಗಲ್ಲ. ಈ ಸ್ಟೋರಿಲಿ ಎಲ್ಲಾ ಎಲಿಮೆಂಟ್ಸು ಇದೆ ನಿಮ್ಗೆ.
ಹ್ಮ್ ಹ್ಮ್
ಸೀರಿಯಸ್ನೆಸ್ಸು ಇದೆ, ಒಂದು ಕಾಮಿಕಲ್ ವೇಯಲ್ಲಿ ಹೋಗೋದು ಇದೆ, ಆಮೇಲೆ ಒಂದು ಥ್ರಿಲ್ಲಿಂಗ್ ಎಲಿಮೆಂಟ್ಸು ಇದೆ, ಲವ್ ಇದೆ, ಎಲ್ಲ ಅಂಡರ್ ಕರೆಂಟಲ್ಲಿ ಪ್ಲೇ ಆಗ್ತಾ ಇರುತ್ತೆ.
ಬೆಂಗಳೂರು ಬಾಯ್ಸ್ ಆದಾಗ ಒಂದಷ್ಟು ಪೊಲಿಟಿಷಿಯನ್ಸ್ ಎಲ್ಲ ಬಂದು ಸಿನಿಮಾ ನೋಡಿದ್ದೆಲ್ಲ ಗಮನಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಸರಿನೂ ಒಂದಷ್ಟು ಜನ ಕರ್ಕೊಂಡ್ ಬರ್ಬೇಕು ಅಂತ ಏನಾದ್ರು ಇದೆಯಾ ಪ್ಲಾನ್ಸ್?
ಅಂದ್ರೆ ರಿಲೀಸ್ ಆದಾಗ ಆಬ್ವಿಯಸ್ಲಿ ಈಗ ಅಪ್ಪ ನೋಡ್ತಾರೆ, ಅಪ್ಪನ ಸ್ನೇಹಿತರು ಅವ್ರ ದಿನ ನಮ್ ಜೊತೆ ಭೇಟಿ ಆಗ್ಬೇಕಾದ್ರೆ ಕೇಳ್ತಾರಲ್ಲ, ಸಿನಿಮಾ ರೆಡಿ ಆಯ್ತಾ ತೋರ್ಸು ಅಂತ.
ಬಂದೇ ಬರ್ತಾರೆ.
ಸೊ ಆ ರೀತಿ ಅವರು ನೋಡ್ತಾರೆ. ಬಟ್ ಎಲ್ಲ ರೆಡಿಯಾಗಿ ಫಸ್ಟ್ ಆಡಿಯನ್ಸ್ ಒಪಿನಿಯನ್ ಏನ್ ಬರುತ್ತೆ, ಆಮೇಲೆ ಅವ್ರುಗಳೆಲ್ಲ ಶೆಡ್ಯೂಲ್, ಅಪ್ಪಂದು ಎಲ್ಲ ಶೆಡ್ಯೂಲ್ ನೋಡ್ಕೊಂಡು ಅದನ್ನ ಪ್ಲಾನ್ ಮಾಡ್ತಾರೆ.
ಅಪ್ಪ ಏನಾದ್ರು ಕಿವಿ ಮಾತು ಹೇಳೋದಿದ್ಯಾ ಇಂಡಸ್ಟ್ರಿಗೆ ಬಂದ್ಮೇಲೆ?
ಇಂಡಸ್ಟ್ರಿಗೆ ಬಂದ್ಮೇಲೆ ಅಂತಲ್ಲ, ಇನ್ ಜನರಲ್ ಆಗಿ ಹೇಳ್ತಾ ಇರ್ತಾರೆ, ಜನರಲ್ ಆಗಿ ಡಿಸ್ಕಷನ್ಸ್ ಮಾಡ್ತಾ ಇರ್ತೀವಿ.
ಏನ್ ಹೇಳ್ತಾರೆ?
ಡೇ ಟು ಡೇ ಲೈಫ್ ನಂದು ಕೆಲಸದಾಗಿರ್ಬೋದು ಅಥವಾ ನನ್ನ ಪರ್ಸನಲ್ ಲೈಫಲ್ಲಿ ಆಗಿರ್ಬೋದು, ಅವ್ರ ಅಡ್ವೈಸಸ್ ತಗೊಂಡೇ ತಗೊಂತೀನಿ.
ಏನ್ ಹೇಳಿದ್ದಾರೆ? ನೀವು ಫಸ್ಟ್ ನಿಮ್ಮ ಅಪ್ಪಾಜಿ ಹತ್ರ ಹೋಗ್ಬಿಟ್ಟು ನಾನು ಸಿನಿಮಾಗೆ ಹೋಗ್ತೀನಿ, ಹೀರೋ ಆಗ್ತೀನಿ ಅಂತ ಅಂದಾಗ ಅವ್ರ ಬಾಯಿಂದ ಬಂದಂತ ಒಂದು ಮಾತು
ಅಲ್ಲ, ನಾನು ಹೇಳಿಲ್ಲ, ಅವರೇ ಕೇಳಿದ್.
<laughs> ಅವರೇ ಕೇಳೋದು.
ಯಾಕಂದ್ರೆ ನಾವು ಬ್ಯಾಂಗ್ಳೂರ್ ಇದು ಹ್ಯಾಪಿ ಬರ್ಡೇ ಬಂದಿದ್ದು ಫಸ್ಟ್ ಮಹೇಶ್ ಸುಖದೇವ್ ಅವ್ರು, ಅವ್ರನ್ನ ಭೇಟಿಯಾಗೇನೆ ಅವರು ಸಚಿನ್ನ ಹಿಂಗ್ ಹೀರೋ ಮಾಡ್ಬೇಕು ಅಂತ ಪ್ರಪೋಸ್ ಮಾಡಿದ್ದು.
ಓಕೆ, ಅಂದ್ರೆ ಅಪ್ಪಂಗ ಆಸೆ ನೀವು ಹೀರೋ ಆಗ್ಬೇಕು ಅನ್ನೋದು.
ಸೊ ಅವ್ರಿಗೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಸಿನಿಮಾ ನೋಡ್ತಿದ್ರು. ಸೊ ಪ್ರಾಬ್ಲಿ ಅವ್ರಿಗೆಲ್ಲೋ ಆಕ್ಟರ್ ಆಗ್ಬೋದು ಅನ್ನೋ ಆಸೆ ಇತ್ತೇನೋ, ಅದು ನನ್ನ ಮೂಲಕ ಅದು ಫುಲ್ಫಿಲ್ ಆಗಿದೆ. ಸೊ ಡೇ ಒನ್ ಅವರೇ ಆಗ್ತೀಯಾ ಅಂತ ನನಗೆ ಕ್ವಶನ್ ಕೇಳಿದ್ದು. ಸೊ ಅದಾದ್ಮೇಲೆ ಆಗ್ತೀನಿ ಅಂದ್ಮೇಲೆ ಅವ್ರು ಹೇಳಿದ ಒಂದೇ ಪಾಯಿಂಟ್, ಪಬ್ಲಿಕ್ ಲೈಫ್ಗೆ ಅಂತ ಬಂದಾಗ ಏನಾಗುತ್ತೆ, ಸ್ಕ್ರೂಟ್ನಿ ಜಾಸ್ತಿ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಈಗ ನಾವು ಬಿಸ್ನೆಸ್ ಮಾಡ್ತೀವಿ ಅಂದಾಗ ನಮ್ಮ ಸಕ್ಸಸ್ ಆರ್ ಫೇಲಿಯರ್ ಕೆಲವು ಜನಕ್ಕೆ ಗೊತ್ತಿರುತ್ತೆ.
ಹ್ಮ್
ರಾಜಕಾರಣ ಅಥವಾ ಸಿನಿಮಾ ಅಂದಾಗ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ.
ಹ್ಮ್
ಅಲ್ಲ, ಅದ್ರಲ್ಲಿ ಮುಚ್ಚುಮರೆ ಅನ್ನೋದಿರಲ್ಲ.
ಹ್ಮ್ ಹ್ಮ್
ಸೊ ಹಂಗಿದ್ದಾಗ ಮೆಂಟಲಿ ನಾವು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ ಎಲ್ಲದನ್ನು ಫೇಸ್ ಮಾಡೋದಕ್ಕೆ.
ಹ್ಮ್
ಆಮೇಲೆ ಅದ್ರ ಜೊತೆ ನಮ್ ತಾಳ್ಮೆ ಜಾಸ್ತಿ ಇರ್ಬೇಕಾಗತ್ತೆ. ಒಂದು ಅಚೀವ್ ಮಾಡ್ಬೇಕು ಅನ್ನೋ ಗೋಲ್ ಇಟ್ಕೊಂಡು ಕೆಲಸ ಮಾಡೋದ್ರ ಬಗ್ಗೆನೂ ಶ್ರದ್ಧೆನೂ ಜಾಸ್ತಿ ಇರ್ಬೇಕಾಗತ್ತೆ. ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ನಿನ್ಗಿದ್ರೆ ಮಾತ್ರ ಎಂಟರ್ ಆಗು, ಬೇರೆ ಸುಮ್ನೆ ಏನೋ ಒಂದ್ ಮಾಡ್ತೀನಿ ಅನ್ನೋ ಪಾಯಿಂಟ್ ಇಟ್ಕೊಂಡು ಹೋಗ್ಬಾರ್ದು ಅನ್ನೋದು ಅವ್ರದ್ದು ಇದಿತ್ತು.
ಹ್ಮ್. ಓಕೆ, ಸೊ ಸಮುದ್ರಕ್ಕೆ ಬಿದ್ಮೇಲೆ ಈಜ್ ಕಲೀಲೇಬೇಕಂತೆ, ಸಿನಿಮಾ ಇಂಡಸ್ಟ್ರಿಗೆ ಬಿದ್ಮೇಲೆ ಒಂದಷ್ಟು ಕೆಲಸ ಮಾಡ್ಲೇಬೇಕು.
ಹ್ಮ್
ಅದೇ ನಾನು ಅವಾಗ್ಲೇ ಹೇಳ್ದಂಗೆ ಒಂದಷ್ಟು ಕೆಲವೊಂದು ಗ್ಯಾಪ್ ಎಲ್ಲ ತಗೊಂಡು ಒಂದಷ್ಟು ಮಾಡ್ತಾನೆ ಇದ್ರ.
ಹ್ಮ್
ನೆಕ್ಸ್ಟ್ ನಿಮ್ಮ ಮೂಲಕ ಯಾವ್ಯಾವ ತರ ಕಂಟೆಂಟ್ ಅಲ್ಲಿ ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ, ಹೆಂಗ್ ಹೋದ್ರೆ ಜನಗಳಿಗೆ ಕನೆಕ್ಟ್ ಆಗ್ಬೋದು ಅಂತ ಏನಾದ್ರು ಇದೆಯಾ ಮೈಂಡ್ ಅಲ್ಲಿ?
ಇಲ್ಲ, ಇವತ್ತಿಗೆ ಸದ್ಯ ಕಮಲ್ ಶ್ರೀದೇವಿನೇ ತಲೆ ತುಂಬಾ ಇದೆ.
ಕಮಲ್ ಶ್ರೀದೇವಿ ಮಾತ್ರ.
ಇದ್ ಮುಗ್ದಿ ಜನರ ಒಪಿನಿಯನ್ ಬಂದ ಮೇಲೆ ನೋಡೋಣ.
ಹ್ಮ್ ಹ್ಮ್
ಯಾಕಂದ್ರೆ ಈ ಪ್ರತಿ ಸತಿನೂ ನಾವ್ ಜನರ ಹತ್ರ ಹೋದಾಗ ಅವ್ರು ನಮ್ಗೆ ಏನೋ ಒಂದ್ ಹೇಳ್ತಾರೆ, ಏನ್ ಒಳ್ಳೆ ಏನ್ ವರ್ಕ್ ಆಯ್ತು, ಏನ್ ವರ್ಕ್ ಆಗಿಲ್ಲ ಅಂದ್ರೆ ಜನರ ಕಡೆ ಏನೋ ರೆಸ್ಪಾನ್ಸ್ ಬಂದೇ ಬರುತ್ತೆ.
ಹ್ಮ್
ಅದನ್ನ ತಿಳ್ಕೊಂಡು ಈಗ ನಾವೇನೋ ಒಂದ್ ಅಂದ್ರೆ ಏನೋ ಒಂದ್ ಇಂಟೆನ್ಷನ್ ಅಂದ್ರೆ ನಮ್ಮ ಒಂದ್ ಇಂಟೆನ್ಷನ್ಸ್ ಇಂಟ್ಯೂಷನ್ಸ್ ಎಲ್ಲ ಹಾಕಿ ಸಿನಿಮಾ ಮಾಡಿರ್ತೀವಿ. ಸೊ ಅದ್ ರೈಟ್ ಆರ್ ರಾಂಗ್ ಅಂತ ಬಂದಾಗ ಜಡ್ಜ್ಮೆಂಟ್ ಮಾಡಕ್ ಈಸಿ ಆಗುತ್ತೆ. ಈ ಸಿನಿಮಾ ನಾವ್ ಅನ್ಕೊಂಡಂಗೆ ಆಯ್ತು ಅಂದ್ರೆ ಓಕೆ, ನಮ್ಮ ಆಲೋಚನೆ ರೈಟ್ ಟ್ರ್ಯಾಕ್ ಅಲ್ಲಿ ಇದೆ, ಸೊ ನಾವ್ ಈ ಲೈನ್ ಅಲ್ಲಿ ಕೆಲಸ ಮಾಡ್ಬೋದು ಅಂತ. ಈ ಸಿನಿಮಾ ನಾವ್ ಅನ್ಕೊಂಡಂಗೆ ಆಗಿಲ್ಲ ಅಂದ್ರೆ ಆವಾಗ ನಾವ್ ಎಲ್ಲಿ ಎಡವಿದೀವಿ ಅಂತ ತಿಳ್ಕೊಂಡು ನಾವು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡ್ಬೇಕಾಗತ್ತೆ.
ಓಕೆ, ಈಗ ಫಸ್ಟ್ ಸಿನಿಮಾ ಆದ್ಮೇಲೆ ಒಂದಷ್ಟು ಜನಕ್ಕೆ ನೀವು ಗೊತ್ತಾಗ್ಬಿಡ್ತೀರಾ, ಓಕೆ ಇವ್ರ ಮಗ, ಇವ್ರ ಅಪ್ಪ ಯಾರು, ಸೊ ಇವ್ರು ಹಿಂಗ್ ಬಂದಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಫಸ್ಟ್ ಸಿನಿಮಾ ಆದ್ಮೇಲೆ ಚೆನ್ನಾಗಾಯ್ತು ನಿಮ್ಗೆ, ಸಾಂಗ್ಗಳೆಲ್ಲ ತುಂಬಾ ಚೆನ್ನಾಗಾಯ್ತು, ಎಲ್ಲ ಆಯ್ತು.
ಹ್ಮ್
ಅದಾದ್ಮೇಲೆ ಒಂದಷ್ಟು ಜನ ಡೈರೆಕ್ಟರ್ ಬಂದ್ಬಿಡ್ತಾರೆ ಕತೆ ಹೇಳಕ್ಕೆ, ಸರ್ ನಮ್ಮ ಹತ್ರ ಈ ಕತೆ ಇದೆ, ಈ ಕತೆ, ಈ ಕತೆ ಇದೆ.
ಹ್ಮ್
ಫಸ್ಟ್ ಸಿನಿಮಾ ಆದ್ಮೇಲೆ ಎಷ್ಟು ಡೈರೆಕ್ಟರ್ಗಳು ಬಂದು ಕತೆ ಹೇಳಿದ್ರು, ಎಷ್ಟು ಸ್ಕ್ರಿಪ್ಟ್ ನ ನೀವು ಕೇಳಿದೀರಾ?
ಅದ್ ಸ್ಕ್ರಿಪ್ಟ್ಸ್ ಕೇಳೋ ಪ್ರೊಸೆಸ್ ನಡೀತಾನೆ ಇರುತ್ತೆ ಅದು ಸಹಜವಾಗಿ. ಅದೇನಾಗುತ್ತೆ, ಇಷ್ಟೇ ಸರಿ ಇಷ್ಟೇ ತಪ್ಪು ಅಂತ ಹೇಳಕ್ಕಾಗಲ್ಲ. ಕೆಲವೊಂದ್ಸರಿ ನಮ್ಗೆ ಕಥೆಗಳು ಇಷ್ಟ ಆಗುತ್ತೆ, ಕೆಲವೊಂದ್ಸರಿ ಇಷ್ಟ ಆಗುತ್ತೆ. ಸ್ಕ್ರಿಪ್ಟ್ ಒಂದೇ ಅಲ್ಲ, ಎಂಟೈರ್ ಟೀಮು ಇಂಪಾರ್ಟೆಂಟ್ ಅಲ್ಲ.
ಹೌದು.
ಈಗ ಯಾರೋ ಒಬ್ರು ಬಂದಾಗ ಒಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂತ ಪ್ರಾಜೆಕ್ಟ್ ಕಂಪ್ಲೀಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇರ್ಬೇಕಾಗತ್ತೆ.
ಈಗ ಪ್ರೊಡ್ಯೂಸಿಂಗ್ ನೀವು ರೆಡಿ ಇದೀನಿ ಅಂತ ಅಂದ್ರು, ಸರ್ ನಾನು ಡೈರೆಕ್ಷನ್ ಮಾಡ್ತೀನಿ, ನೀವು ಪ್ರೊಡ್ಯೂಸ್ ಮಾಡಿ, ಕತೆ ಹಿಂಗಿದೆ ಅಂತ ಹೇಳಿದ್ರೆ ಜನ
ಅದು 90% ಅದೇ ಬರುತ್ತೆ. ಏನಕ್ಕೆ ಅಂದ್ರೆ ಅವ್ರು ತಪ್ಪಲ್ಲ. ಈಗ ಏನಾಗುತ್ತೆ, ಯಾರೋ ಬೇರೆ ಪ್ರೊಡ್ಯೂಸರ್ನ ಹುಡ್ಕೊಂಡು ಹೋಗೋದು, ಹೀರೋನ ಆಮೇಲೆ ಹುಡ್ಕೋದು ಬದಲು ಇಲ್ಲ ಎರಡು ಇದೆ, ಸೊ ಇಲ್ಲೇ ಬಂದ್ಬಿಡೋಣ ಅನ್ನೋದು ಅವ್ರ ಆಲೋಚನೆಗಳಿರುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ತಪ್ಪಲ್ಲ, ಬಟ್ ಆದ್ರೆ ಅದಕ್ಕೆ ತಕ್ಕಂತೆ ನಮಗೂ ಕಾನ್ಫಿಡೆನ್ಸ್ ಬರ್ಬೇಕಲ್ಲ. ಬ್ಲೈಂಡ್ ಆಗಿ ಈಗ ದುಡ್ಡಂತೂ ಯಾರಿಗೂ ಈಸಿ ಅಲ್ಲ, ಪ್ರತಿಯೊಬ್ಬರಿಗೂ ಅದ್ರ ಡಿಫಿಕಲ್ಟೀಸ್ ಇದ್ದೇ ಇರುತ್ತೆ. ಸೊ ಸಿನಿಮಾ ಮಾಡ್ತೀವಿ ಅಂದಾಗ ಆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಸೊ ಅವಾಗ ಪ್ರಾಜೆಕ್ಟ್ ಕರೆಕ್ಟ್ ಇದೆ ಅಂತ ಪ್ರಾಜೆಕ್ಟ್ಗೆ ಹಾಕ್ಬೋದು ಅಂದಾಗ ಅವತ್ತು ಯೋಚನೆ ಮಾಡ್ಬೋದು.
ಎಷ್ಟು ಸ್ಕ್ರಿಪ್ಟ್ ಬಂದಿತ್ತು ಹೇಳಿ?
ಸರ್ ಸದ್ಯಕ್ಕೆ ಇವಾಗಂತೂ ಜ್ಞಾಪಕ ಇಲ್ಲ ನನಗೆ, ತುಂಬಾ ಟೈಮ್ ಆಗಿರೋದ್ರಿಂದ. ಒಂದ್ 3-4 ಮಂತ್ಸ್ ಅಂತೂ ರೆಗ್ಯುಲರ್ ಆಗಿ ಬರ್ತಿತ್ತು, ಅಂದ್ರೆ ಒಂದ್ 6 ಮಂತ್ಸ್ ವರೆಗೂ ರೆಗ್ಯುಲರ್ ಆಗಿ ಬರ್ತಿತ್ತು.
ಕಂಟಿನ್ಯೂ ಆ ಸಿನಿಮಾ ಆದ್ಮೇಲೆ.
ಅದಾದ್ಮೇಲೆ ಯಾವಾಗ ನಾನು ತುಂಬಾ ಚೂಸಿ ಅನ್ನೋ ತರ ಆಯ್ತು, ಅವಾಗ ಒಂದ್ ಸ್ವಲ್ಪ ಸ್ಲೋ ಆಯ್ತಾ ಹೋಯ್ತು.
ನಿಮ್ಗೆ ಏನಾದ್ರು ಡ್ರೀಮ್ ಪ್ರಾಜೆಕ್ಟ್ ಇದೆಯಾ? ಡ್ರೀಮ್ ರೋಲ್ ಈ ತರ ಒಂದ್ ಮಾಡ್ಬೇಕು ನನ್ನ ಲೈಫಲ್ಲಿ ಅನ್ನೋದು?
ಡ್ರೀಮ್ ರೋಲ್ ಅಂತ ಏನಿಲ್ಲ, ಒಂದೊಳ್ಳೆ ಕತೆ ಹೇಳ್ಬೇಕು ಅನ್ನೋ ಯಾವಾಗ್ಲೂ ಆಸೆ ಇರೋದು. ಸೊ ಅದು ಸ್ಟಾರ್ಟ್, ಆ ಜರ್ನಿ ಸ್ಟಾರ್ಟ್ ಆಗಿರೋದು ಇಲ್ಲಿ, ನೋಡೋಣ ಹೆಂಗ್ ಹೋಗುತ್ತೆ.
ಫ್ಯೂಚರ್ ಅಲ್ಲಿ ಡೈರೆಕ್ಷನ್ ಮಾಡ್ಬೇಕು ಅನ್ನೋ ಆಸೆ ಇದೆಯಾ?
ಇಲ್ಲ ಇಲ್ಲ, ಡೈರೆಕ್ಷನ್ಗೆ ತುಂಬಾ ಟೈಮ್ ಬೇಕು, ಅಲ್ಲಿ ತುಂಬಾ ಪೇಷನ್ಸ್ ಬೇಕು, ತುಂಬಾ ಪ್ರಿಪ್ರೇಷನ್ಸ್ ಬೇಕು.
ಕರೆಕ್ಟ್. ಓಕೆ.
ನೋಡಿ ಈಗ ನಮ್ ಡೈರೆಕ್ಟ್ರು ನಾವ್ ಇವತ್ತು ಇಂಟರ್ವ್ಯೂಗೆ ಅವ್ರನ್ನ ಸೇರ್ಸ್ಕೋಬೇಕು, ಜೊತೆಗೆ ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಅವ್ರಿಗೆ ಟೈಮ್ ಆಗ್ತಿಲ್ಲ. ಅಲ್ಲಿ DI ಸ್ಟುಡಿಯೋಗೆ ಹೋಗ್ಬೇಕು, ಅಲ್ಲಿಂದ FX ಸ್ಟುಡಿಯೋಗೆ ಹೋಗ್ಬೇಕು, ಎಲ್ಲ ಔಟ್ ತೆಗ್ದು ತಗೊಂಡೋಗಿ ಚೆನ್ನೈಗೆ ಹೋಗಿ ಅಪ್ಲೋಡ್ ಮಾಡ್ಬೇಕು. ಅಷ್ಟೆಲ್ಲ ಕೆಲಸ ಇರ್ಬೇಕಾದ್ರೆ ನಾವ್ ಆಕ್ಟರ್ ಆಗಿ ಬಂದ್ಬಿಟ್ಟು ಇಲ್ಲಿ ಪ್ರಮೋಷನ್ ಮಾಡಿ ಒಂದು ಆಕ್ಟ್ ಮಾಡಿ ಹೋಗ್ಬಿಡ್ತೀವಿ, ಬಟ್ ಡೈರೆಕ್ಟರ್ ಹಂಗ ಆಗಲ್ವಲ್ಲ.
ಸರ್, ಮದುವೆ ಆದ್ಮೇಲೆ ಹೆಂಗಿದೆ ಲೈಫ್?
ಚೆನ್ನಾಗಿದೆ, ಟಚ್ವುಡ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಫ್ರೆಂಡ್ಸ್ಗಳೆಲ್ಲ ಕೇಳೋದೇ.
ಎಲ್ಲಾನು ಬ್ಯಾಲೆನ್ಸ್ ಮಾಡ್ಬೇಕು. ಈಗ ಏನಾಗುತ್ತೆ, ಮದ್ವೆ ಆದಾಗ ಏನಾಗುತ್ತೆ, ನಮ್ಮನ್ನ ನಂಬಿ ಯಾರೊಬ್ರು ಬಂದಾಗ ಅವ್ರಿಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಅನ್ನೋದು ನಾವು ಡೈವರ್ಟ್ ಮಾಡ್ಲೇಬೇಕು, ಡೆಡಿಕೇಟ್ ಮಾಡ್ಲೇಬೇಕು.
ಕರೆಕ್ಟ್.
ಸೊ ಅವಾಗ ಏನಾಗುತ್ತೆ, ಫ್ರೆಂಡ್ಸ್ಗಳಿಗೆ ಟೈಮ್ ಕಮ್ಮಿ ಆಗುತ್ತೆ. ಬೇರೆ ಏನು ಕಮ್ಮಿ ಮಾಡಕ್ಕಾಗಲ್ಲ, ಕೆಲಸ ಮಾಡೋ ಟೈಮ್ ಅಂತೂ ಕೆಲಸ ಮಾಡ್ಲೇಬೇಕು.
ಎಸ್ ಎಸ್ ಎಸ್.
ಸೊ ಕಟ್ ಮಾಡಕ್ಕಾಗದೆ ಪಾಪ ಫ್ರೆಂಡ್ಸ್ಗಳು ಟೈಮ್ ವಾರಕ್ಕೆ 3 ದಿನ ಸಿಗೋ ಕಡೆ ಒಂದ್ ದಿನ ಸಿಗ್ಬೋದು.
ಹೌದು. ಈಗ ಅವ್ರದ್ದು ಸಪೋರ್ಟ್ ಚೆನ್ನಾಗಿದೆ ಹಂಗಾರೆ, ಸಿನಿಮಾಗಳು ಪ್ರಮೋಷನ್ ಅಂತ ಎಲ್ಲ ಅಂದಾಗ ಹೋಗಿ ಆರಾಮಾಗಿ ಮಾಡಿ.
ಅವರು ಸಪೋರ್ಟ್ ಚೆನ್ನಾಗಿದೆ. ಅವರು ಫಿಲಮ್ ಇಂಡಸ್ಟ್ರಿ ಮಾಡ್ಲಿಂಗ್ ಎಲ್ಲ ಮಾಡ್ಲಿಂಗ್ ಮಾಡ್ತಾ ಇದ್ದಿದ್ರಿಂದ ಅವ್ರಿಗೆ ನಮ್ ಫೀಲ್ಡ್ ಗೊತ್ತಿರೋದ್ರಿಂದ ಅವ್ರೊಂದ್ ಸ್ವಲ್ಪ ನಮ್ಗೆ ಸಪೋರ್ಟ್.
ಹಂಗಂದ್ರೆ ಹೇಳಿ ಒಪ್ಸುವಂತ ಪ್ರಾಬ್ಲಮ್ ಎಲ್ಲ ಇಲ್ಲ, ಆರಾಮಾಗಿ ಆಗೋಗುತ್ತೆ ಕೆಲ್ಸ ಅಲ್ವಾ?
ಆರಾಮ್ ಅನ್ನೋದೇನಿಲ್ಲ,
ಒಪ್ಪಿಸ್ಬೇಕಾ?
ಒಪ್ಪಿಸ್ಬೇಕು ಅಂದ್ರೆ ಈಗ ಹೊಸ್ದಾಗಿ ಅಂದ್ರೆ ಅರೇಂಜ್ ಮ್ಯಾರೇಜ್ ಅಲ್ಲ, ಸೊ ನಮಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಮಾಡಕ್ ಒಂದು ಟೈಮ್ ಬೇಕೇ ಬೇಕಲ್ಲ. ಸೊ ಅವಾಗ ಏನಾಗುತ್ತೆ, ನಾನು ಮದುವೆ ಆಗಿ ಒಂದ್ 2 ತಿಂಗಳಿಗೆ ನಾನು ಸಿನಿಮಾ ಮಾಡ್ತೀನಿ ಅಂದ್ರೆ ಅವ್ರಿಗೂ ಕೆಲವೊಂದು ಡೌಟ್ಸ್ ಬಂದೇ ಬರುತ್ತೆ ಸಹಜವಾಗಿ. ಸೊ ಇವಾಗ ಅದು ಒಪ್ಸೋ ಇದು ಕಡಿಮೆ ಆಗಿದೆ. ಆವತ್ತಿನ ದಿನಕ್ಕೆ ಪ್ರಾಬಬ್ಲಿ ಅವ್ರ ಮೈಂಡ್ ಅಲ್ಲಿ ಕೆಲವೊಂದು ಡೌಟ್ಸ್ ಇರುತ್ತೆ, ಇವತ್ತಿಗೆ ಅದು ಸಾಲ್ವ್ ಆಗಿರುತ್ತೆ.
ಸಿಹಿ ಸುದ್ದಿ ಏನಾದ್ರು ಸರ್?
ಸಿಹಿ ಸುದ್ದಿ ಗೊತ್ತಿಲ್ಲ, ಅದ್ರ ಬಗ್ಗೆ ಯೋಚನೆ <laughs> ಮಾಡಿಲ್ಲ ಇನ್ನು.
ಸದ್ಯಕ್ಕೆ ಇಲ್ಲ, ನಿಮ್ ಕ್ಷೇತ್ರ ಜನರೆಲ್ಲ ಕೇಳ್ತಾ ಇರ್ಬೋದೇನೋ, ಅದಕ್ಕೆ ಈ ಮೂಲಕ ಒಂದು ಹೋಗ್ಬಿಡ್ಲಿ ಅಂತ ಸಿಹಿ ಸುದ್ದಿ ಏನಾದ್ರು ಒಂದು.
ಇಲ್ಲ. ಇಲ್ಲ, ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿ.
ಸದ್ಯಕ್ಕೇನಿಲ್ಲ, ಸದ್ಯಕ್ಕೇನಿದ್ರು Kamal Sridevi ಮಾತ್ರ ಅಲ್ವಾ?
ಅಷ್ಟೇ. ಅಷ್ಟೇ.
ಎಸ್ ಸರ್, ಇನ್ನ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಸಿನಿಮಾ ರಿಲೀಸ್ ಆಗಕ್ಕೆ. ಸೊ ಒಂದು ಕನಸಿನ ಪ್ರಾಜೆಕ್ಟ್, ನೀವು ತುಂಬಾ ಇನ್ವಾಲ್ವ್ಮೆಂಟ್ ತೋರಿಸಿ ಮಾಡಿರುವಂತ ಒಂದು ಸಿನಿಮಾ. ಸೊ ಫೈನಲಿ ನಮ್ಮ ಆಡಿಯನ್ಸ್ ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವತ್ತಿನ ದಿನಕ್ಕೆ ಒಂದು ಇನ್ವಿಟೇಷನ್ ಕೊಟ್ಬಿಡಿ ನಿಮ್ ಕಡೆಯಿಂದ.
ಇದೇ 19ಕ್ಕೆ ನಮ್ಮ ಸಿನಿಮಾ Kamal Sridevi ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ರದ ಚಿತ್ರಮಂದಿರಕ್ಕೆ ಬಂದು ನಮ್ಮ ಟೀಮ್ನ ಸಪೋರ್ಟ್ ಮಾಡಿ. ಒಂದು ಆನೆಸ್ಟ್ ಎಫರ್ಟ್ ಅಂತೀನಿ. ಏನೋ ಎಕ್ಸ್ಟ್ರಾಡಿನರಿ ಸಿನಿಮಾ ಮಾಡಿದೀವಿ, ಇನ್ನೊಂದು ಅದೇನು ಹೇಳಲ್ಲ, ಒಂದು ಆನೆಸ್ಟ್ ಎಫರ್ಟ್. ನಿಮ್ಗೆ ಟ್ರೇಲರು ಟೀಸರ್ ಇಷ್ಟ ಆಗಿದೆ ಅಂತ ಎಲ್ಲಾ ಕಡೆಯಿಂದ ನಮಗೆ ಪಬ್ಲಿಕ್ ಒಪಿನಿಯನ್ ಬರ್ತಾ ಇದೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಮ್ಮನ್ನ ಎಂಕರೇಜ್ ಮಾಡಿ.